ಹಿರಿಯೂರು ತಾಲೂಕಿನ ಬಬ್ಬೂರ್ ಫಾರಂನ krishi vigyana kendraದಲ್ಲಿ ಇವತ್ತು krishi mela ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಇವತ್ತು ಇಡೀ ತಾಲೂಕಿನ ಎಲ್ಲ ರೈತರು, ರೈತ ಮಹಿಳೆಯರು, ಇಡೀ ಚಿತ್ರದುರ್ಗ ಜಿಲ್ಲೆಯಿಂದ ಎಲ್ಲ ತಾಲೂಕಿಂದ ಇವತ್ತು ರೈತ ಮಹಿಳೆ ಇವತ್ತು ಆಗಮಿಸಿದ್ರು.
ಸರ್, ಸಿರಿಧಾನ್ಯ ನೋಡಿದೀವಿ ಸರ್. ಅಡಿಕೆ ಸಸಿ ನಾಟಿ ಮಾಡೋದ್ ನೋಡಿದೀವಿ ಸರ್. ತೆಂಗು ಹಾಕೋದ್ ನೋಡಿದ್ವಿ, ಪಪ್ಪಾಯ, ಸಿರಿಧಾನ್ಯಗಳು, ಆಮೇಲೆ ಟ್ಯಾಕ್ಟರ್ ಸೋರ್ ಇವು ಸರ್, ವರ್ಷ ಕಂಪ್ನಿಯಿಂದ ಟ್ಯಾಕ್ಟರ್ ಮಿಷಿನ್ಗಳ ಕೊಂಡ್ಕೊಳ್ಳೋದು, ರೈತರು ಉಚಿತ ಸಬ್ಸಿಡಿಯಾಗಿ ದೊರೆಯುತ್ತವಂತೇಳಿ ಮಾಹಿತಿ ತಿಳ್ಕೊಂಡಿವಿ ಸರ್.
ನಮ್ಮ ಏನು ಮೈಕ್ರೋಬಯಾಲಜಿ ಸೆಕ್ಷನ್ ಅಲ್ಲಿ ಏನೇನ್ ಬರುತ್ತೆ ಅಂದ್ರೆ ವೈನ್ ಪ್ರಿಪರೇಷನ್. ವೈನ್ ಅಂದ್ರೆ ಡಿಫ್ರೆಂಟ್ ಫ್ರೂಟ್ಸ್ ಇಂದ ವೈನು, ಫ್ಲವರ್ಸ್ ಇಂದ ವೈನು ಯಾವ ತರ ಮಾಡ್ಬೋದು ಅಂದ್ರೆ ಲಾಂಗ್ ಟರ್ಮ್ ಸ್ಟೋರೇಜು, ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಏನು ಎಲ್ಲಾನು ನಾವು ಆ, ಇದನ್ನ ಪ್ರಾಕ್ಟಿಕಲ್ ಅಲ್ಲಿ ಮಾಡಿಸ್ಬಿಟ್ಟು ಮತ್ತೆ ರೈತರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ಅಂತ ಇಲ್ಲೆಲ್ಲ ಡಿಸ್ಪ್ಲೇ ಮಾಡಿದೀವಿ. ಮತ್ತೆ ಇನ್ನೊಂದೇನು ಅಂದ್ರೆ ಮೈಕ್ರೋಬಯಾಲಜಿನಲ್ಲಿ ಅಣಬೆ ಕೃಷಿ. ಅಣಬೆ ಕೃಷಿ ಅಂದ್ರೆ ಇಲ್ಲಿ ಆ ಈ ಭಾಗದಲ್ಲಿ ಅಣಬೆ ಕೃಷಿ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ಮತ್ತೆ ಅಣಬೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಜನಕ್ಕೆ ಅವೇರ್ನೆಸ್ ಇಲ್ಲ. ಹಂಗಾಗ್ಬಿಟ್ಟು ನೀವು ಇಲ್ಲಿ ಕಾಲೇಜಲ್ಲಿ ಅಣಬೆ ಕೃಷಿ ಬಗ್ಗೆ ನಾವೆಲ್ಲ ಪ್ರಾಕ್ಟಿಕಲ್ ಆಗಿ ಮಾಡ್ಬಿಟ್ಟು ಅಣಬೆ ಇಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ, ಯಾವ್ಯಾವ ತರ ಅನುಕೂಲ ಆಗುತ್ತೆ, ಮತ್ತೆ ಆ ಇದು ಸೆಕೆಂಡ್ರಿ agriculture ಆಗಿ ಮೀನ್ಸ್ ಆದಾಯ ಜನರೇಷನ್ ಮಾಡೋದಕ್ಕೆ, ಇನ್ಕಮ್ ಜನರೇಷನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಎಲ್ಲಾ ಟೈಮಲ್ಲೂ ಮಳೆಗಾಲ ಒಂದೇ ತರ ಇರಲ್ಲ. ಮಳೆ ಏನಾದ್ರು ಕೈ ಕೊಡ್ತು ಅಂದ್ರೆ ಇದು ಮನೆಯಲ್ಲೇ ಅಣಬೆ ಕೃಷಿ ಮಾಡ್ಕೊಂಡು ಆರಾಮಾಗಿ ನಾವು ಆ, ಆದಾಯ ಗಳಿಸ್ಬೋದು ಅಂತ ನಾವ್ ಇದನ್ನ ಕಾನ್ಸಂಟ್ರೇಟ್ ಮಾಡಿ ನಾವು ಇದೆಲ್ಲ ಡಿಸ್ಪ್ಲೇ ಮಾಡಿದೀವಿ. ಇದ್ರ ಬಗ್ಗೆ ಕೂಡ ನಮ್ ಕಾಲೇಜಲ್ಲಿ ಟ್ರೈನಿಂಗ್ ಮತ್ತೆ ಸರ್ಟಿಫಿಕೇಟ್ ಕೋರ್ಸ್ ಕೂಡ ನಾವು ಈಗ ಆರ್ಗನೈಸ್ ಮಾಡ್ತೀವಿ. ಆ, ಹಂಗಾಗ್ಬಿಟ್ಟು ಇನ್ನು ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ microbiology department Vidyavathi K B, ನನ್ನ ನಂಬರ್ ಕೂಡ ನೀವು ತಗೋಬಹುದು, nine double one three six four three six zero three.
ಶೇಂಗಾ ಬಿತ್ತನೆ ಮಾಡುವ ಮಿಷಿನ್, ಕೈಯಲ್ಲಿ ಈರುಳ್ಳಿ ಬೀಜ ಬಿತ್ತನೆ ಮಾಡುವ ಮಿಷಿನ್ಗಳನ್ನ ನೋಡಿದ್ವಿ ಸರ್. ಕೈಯಲ್ಲಿ ಮಿಷಿನ್ ಮಿಷಿನ್ ಹನ್ನೆರಡು ಸಾವಿರ ರೂಪಾಯಿವರೆಗೂ ನೀರುಳ್ಳಿ ಬಿತ್ತನೆ, ಶೇಂಗಾ ಎಣ್ಣೆ ಮಾಡೋ ಮಿಷಿನ್ ಮತ್ತೆ ಎಲ್ಲ ರೈತರಿಗೆ ಉಚಿತವಾಗಿ ಸಬ್ಸಿಡಿ ಆಗಿ ದೊರೆಯುತ್ತವೆ ಅಂತೇಳಿ ಮಾಹಿತಿ ತಿಳ್ಕೊಂಡ್ವಿ ಸರ್. ಕೃಷಿ ಮೇಳ ರೈತರಿಗೆ ಒಂದು ಉನ್ನತವಾಗಿದೆ ಸರ್.
ಮಣ್ಣು
ನಮ್ಮ ಬಬ್ಬೂರು ಕೃಷಿ ಉತ್ಸವದಿಂದ ತುಂಬಾ ರೈತರಿಗೆ ಒಳ್ಳೇದಾಗುತ್ತೆ ಸರ್.
ಮಣ್ಣು ಪರೀಕ್ಷೆ ಬಗ್ಗೆ
ಕೃಷಿಯಿಂದ ಆಗುವ ಪ್ರಯೋಜನಗಳನ್ನು ಉತ್ತಮವಾಗಿ ರೈತರು ಪಡೆದುಕೊಳ್ಳುವುದರಿಂದ ನಮ್ಮ ನಮ್ಮ ಹೊಲದಲ್ಲಿ ಆ ಏರಿಯಾದಲ್ಲಿ ಉತ್ತಮವಾಗಿ ಬೆಳೆಗಳನ್ನು ಪಡೆದುಕೊಳ್ಳೋದಕ್ಕೆ ಒಳ್ಳೇದಾಗುತ್ತೆ ಸರ್.
ಮಣ್ಣು ಪರೀಕ್ಷೆ ಮಣ್ಣು ಪರೀಕ್ಷೆ ಆ, ಮಣ್ಣು ಪರೀಕ್ಷೆ ಮಾಡಿಸೋದ್ರಿಂದ ಏನು ಉಪಯೋಗ, ನೀರು ಮಣ್ಣು ನೀರು ಪರೀಕ್ಷೆಯಿಂದ ಎಲ್ಲ ಯಾವ ತರ ಬೆಳೆ ಬೆಳಿಬಹುದು ಆ ಭೂಮಿಯಲ್ಲಿ, ಆ ತರ ಎಲ್ಲ ಮಾಹಿತಿ ಹೇಳಿದ್ದಾರೆ. ಆ ಕೃಷಿ ಮಹಿಳೆಯರೇ ನಾವು ಶೇಂಗಾ, ತೊಗರಿ ಬೆಳಿತೀವಿ ಸರ್.
ನನ್ನ ಹವ್ಯಾಸ ಬಂದ್ಬಿಟ್ಟು ನಾನು ಇವೆಲ್ಲ ಹಳೆಯ ಕಾಲದ ಆ, ವಸ್ತುಗಳನ್ನ ಸಂಗ್ರಹ ಮಾಡೋದೇ ನನ್ನ ಹವ್ಯಾಸ ಆಗಿತ್ತು. ನಾನು ರಿಟೈರ್ಡ್ ನಿವೃತ್ತಿ ದೈಹಿಕ ಶಿಕ್ಷಕರಾಗಿ ಕೆಲಸ ಈಗ ಮೊದಲು ಕೆಲಸದಲ್ಲಿದ್ದೆ. ರಿಟೈರ್ಡ್ ಆದ್ಮೇಲೆ ಇದನ್ನೆಲ್ಲ ಹವ್ಯಾಸ ಮಾಡ್ಕೊಂಡು ನಾನು ಎಲ್ಲಾ ಕಡೆನೂ ವಸ್ತು ಪ್ರದರ್ಶನ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀನಿ. ಇದು ಹಳೆ ಕಾಲದ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ಏನು ಎಂಬುದೇ ಗೊತ್ತಿಲ್ಲ. ಅದನ್ನ ವಿವರಣೆ ಮಾಡಿ ಹೇಳಿದಾಗ ಓ ಹಿಂಗಿತ್ತ ಹಿಂದೆಲ್ಲ ಅಂತ ಹೇಳಿ ಅದನ್ನ ತಿಳ್ಕೊಳ್ತಾ ಇದ್ರು. ಇವತ್ತು ಒಂದ್ ಪೈಸಾ, ಎರಡ್ ಪೈಸಾ, ಮೂರ್ ಪೈಸಾ, ಐದ್ ಪೈಸಾ, ಹತ್ತು ಪೈಸಾ ಇವೆಲ್ಲ ಸಂಗ್ರಹ ಇದೆ. ಮತ್ತೆ ಬಾನಿ ಒಳಲು, ಬಾನಿ ಗಾಲಿ, ಆ, ಮತ್ತೆ ಸಾವಿಗೆ ಒಳ್ಳು, ಬೀಸಕಲ್ಲು ಈ ತರ ಎಲ್ಲ ಸಂಗ್ರಹ ಮಾಡಿದೀವಿ. ಇದು ಇದು ಮ- ಈಗಿನ ಮಕ್ಕಳಿಗೆ ಏನು ಅನ್ನೋದೇ ಗೊತ್ತಿರಲ್ಲ. ಇದನ್ನ ತೋರ್ಸ್ಲಿಕ್ಕೋಸ್ಕರ ನಾವೊಂದು ಇರ್ಲಿ ಸಂಗ್ರಹಾಲಯದಲ್ಲಿ ಅಂತ ಹೇಳಿ ರಂಗೇನಹಳ್ಳಿನಲ್ಲಿ ನಾವೊಂದು ವಸ್ತು ಸಂಗ್ರಹಾಲಯ ಮಾಡಿದ್ವಿ. ಆ ಸಂಗ್ರಹಾಲಯದಲ್ಲಿ ಎಲ್ಲ ಶೇಖರಣೆ ಆಗಿದೆ. ಇಲ್ಲಿಗೆ ಒಂದು ಕಾಲು ಭಾಗ ತಂದಿದ್ದೀನಿ, ಇನ್ನು ಮುಕ್ಕಾಲು ಭಾಗ ಅಲ್ಲೆಲ್ಲ ಆ, ವಸ್ತುಗಳೆಲ್ಲ ಹಳೆ ಥಿಂಗ್ಸ್ಗಳೆಲ್ಲ ಇದೆ. ಸೋರೆ ಸಾಲಿದೆ, ಸೋರೆ ಮಡಿಕೆಗಳಿದಾವೆ, ಈ ತರ ಎಲ್ಲ ಸಂಗ್ರಹ ಮಾಡಿದೀವಿ ಸರ್.
ರೈತರು ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ. ಈಗ ವೈನ್ ಎಲ್ಲ ಹೆಂಗೆ ಮೇಡಮ್ ಮಾಡೋದು, ಯಾವ ತರ ಮಾಡೋದು, ನಮಗೆ ಇಂಗ್ರೀಡಿಯೆಂಟ್ಸ್ ಏನೇನ್ ಹಾಕ್ಬೇಕು, ಪ್ರೊಸೀಜರ್ ಎಲ್ಲ ಹೇಳ್ಕೊಡಿ, ಕಾಲೇಜಿಗೆ ಬರ್ಬೇಕಾ, ಟ್ರೈನಿಂಗ್ ಕೊಡ್ತೀರಾ ಅಂತ ತುಂಬಾ ಕೇಳ್ತಾ ಇದ್ದಾರೆ. ಅಣಬೆ ಬಗ್ಗೆ ಕೂಡ ತುಂಬಾ ಕೇಳ್ತಾ ಇದ್ದಾರೆ. ಮತ್ತೆ ಇಲ್ಲಿ ಅಣಬೆ ಕೃಷಿ ಒಂದೇ ಅಲ್ಲ, ಅಣಬೆ ಬಗ್ಗೆ ಪ್ರಾಡಕ್ಟ್ಸ್ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ಪ್ರಾಡಕ್ಟ್ಸ್ ಕಾಲೇಜಲ್ಲಿ ಮಾಡ್ಸಿದೀವಿ ನಾವು. ಒಂದು ಐಸ್ ಕ್ರೀಮ್ ಆಗಿರ್ಬೋದು, ಚಕ್ಲಿ ಕೋಡ್ಬಳೆ, ಅಣಬೆಯಿಂದ ಜಾಮು, ಅಣಬೆ ಚಿಪ್ಸು, ಅಣಬೆ ಕುರ್ಕುರೆ, ಮತ್ತೆ ಅಣಬೆಯಿಂದ protein hair shampoo, protein rich ಇರುತ್ತೆ ಇದು ಅಣಬೆ ಹೇರ್ ಶಾಂಪೂ, ಮತ್ತೆ ಪ್ರೋಟೀನ್ ಹೇರ್ ಆಯಿಲ್, ಹೀಗೆ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಕೂಡ ನಾವು ಇದರಲ್ಲಿ ಟ್ರೈ ಮಾಡ್ಬಿಟ್ಟು ಮಾಡಿಸ್ತಾ ಇದೀವಿ. ಇದರಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ದೊರೀತಾ ಇದೆ. ಎಲ್ಲ ರೈತರು ಕೂಡ ಕೇಳ್ತಾ ಇದ್ದಾರೆ, ನಮಗೊಂದ್ ಸ್ವಲ್ಪ ಟ್ರೈನಿಂಗ್ ಬೇಕು, ಇದ್ರ ಬಗ್ಗೆ ಮಾಹಿತಿ ಬೇಕು, ನಿಮ್ ನಂಬರ್ ಕೊಡಿ ಅಂತ ತು- ಬೆಳಗ್ಗೆಯಿಂದ ಇಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಕಾಲೇಜಿಗೆ ಬಂದು ಮೀಟ್ ಮಾಡಿ ಅಂತ ಹೇಳಿ ಮಾಹಿತಿ ಕೊಡ್ತಾ ಇದ್ದೀನಿ ಅವರಿಗೆ.
ಇವತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ರು. ಆದ್ರೂ ಇನ್ನೂ ಒಂದ್ ಸ್ವಲ್ಪ ಸ್ಟಾಲ್ಗಳೆಲ್ಲ ಬರ್ಬೇಕಾಗಿತ್ತು. ಆಮೇಲೆ ಇನ್ನು ರೈತರ ಬಗ್ಗೆ, ರೈತರ ಸಂಕಷ್ಟದ ಬಗ್ಗೆ, ರೈತರ ಅಭಿವೃದ್ಧಿ ಬಗ್ಗೆ, ರೈತರಿಗೆ ಏನೇನು ಏನು ಆಧುನಿಕ ಬೇಸಾಯದ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಕೊಡಬೇಕಾಯ್ತು. ಇವತ್ತು ಇವತ್ತು ಸಮಯದ ಅಭಾವದಿಂದ ಇವತ್ತು ಕೊಡೋಕ್ಕಾಗಲಿಲ್ಲ ಅಲ್ಲಿ. ಯಾಕಂದರೆ ಅನೇಕ ರೈತರುಗಳು ಮಾತಾಡ್ಬೇಕಂತ ಇದ್ವು. ನಾವು ಸಮೇತನು ನಮಗೆ ರೈತರ ಸಮಸ್ಯೆ ಬಗ್ಗೆ ಮಾತಾಡ್ಬೇಕಂತ ಒಂದು ಹೇಳಿದರು. ಆದರೆ ಇವತ್ತು ಮಳೆ ಬಂದಿದ್ದರಿಂದ ಆ ಕಾರ್ಯಕ್ರಮ ಅರ್ಧಕ್ಕೇ ಮೊಟಕಾಯ್ತು. ಇವತ್ತು ಇವತ್ತು ಮಾನವ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲೆಯ ಸಂಸದರು ಬಂದು ತುಂಬ ಚೆನ್ನಾಗಿ ರೈತರ ಬಗ್ಗೆ, ನೀರಾವರಿ ಬಗ್ಗೆ, ಭದ್ರಾ ಮೇಲ್ದಂಡೆ ಬಗ್ಗೆನೂ ಚೆನ್ನಾಗಿ ಮಾತಾಡಿದ್ರು. ಯಾಕಂದರೆ ರೈತರಿಗೆ ಬೇಕಾಗಿರೋದು ನೀರು, ಬೆಳೆದಂಥ ಬೆಳೆಗೆ ವೈಜ್ಞಾನಿಕವಾದಂಥ ಬೆಲೆ, ಮಾರುಕಟ್ಟೆ ವ್ಯವಸ್ಥೆ ಬಿಟ್ಟರೆ ಬೇರೆ ಇನ್ನೇನು ಕೇಳ್ತಿಲ್ಲ. ಅಷ್ಟು ಕೊಟ್ಟರೆ ಮಾತ್ರ ರೈತರ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಐತೆ. ಯಾಕಂದ್ರೆ ಇವತ್ತು ಆಹಾರ ದುಷ್ಪರಿಣಾಮ ಉಂಟಾಗ್ತದೆ. ಇವತ್ತು ನಾವೇನೇ ಬೆಳೆ ಬೆಳೆದ್ರು ಇವತ್ತು ರಾಸಾಯನಿಕ ಗೊಬ್ಬರ ಹಾಕಿ ನಾವು ಬೆಳೆ ಬೆಳೀತಿದ್ದೀವಿ. ಪ್ರತಿಯೊಂದಕ್ಕೂ ಔಷಧಿ ಸಿಂಪಡಣೆ ಮಾಡಿ ಇವತ್ತು ನಾವು ಬೆಳೆ ತಾಂಬ್ತಾ ಇದೀವಿ. ಔಷಧಿ ಸಿಂಪಡಣೆ ಮಾಡಲಿಲ್ಲ ಅಂದ್ರೆ ಯಾವುದೇ ಬೆಳೆ ಬರ್ತಿಲ್ಲ. ಇವತ್ತು ಅದೆಲ್ಲ ಬೆಳೆ ಬೆಳೆದಂಥ ಬೆಳೆ ನಮ್ಮ ದೇಹಕ್ಕೆ ಹೋಗಿ ಅದು ವಿಷ ಆಹಾರ ಆಗ್ತೈತೆ, ನಮ್ಮ ಆಯುಷ್ಯನೂ ಕಮ್ಮಿ ಆಗ್ತೈತೆ. ಆದಷ್ಟು ಸಾವಯವ ಕೃಷಿ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿ ಕೊಡಬೇಕಾಯ್ತು. ಇವತ್ತು ಅದಾಗಲಿಲ್ಲ. ಮುಂದಿನ ದಿನಗಳಲ್ಲಾದರೂ krishi vigyana kendraದಿಂದ ಇಂಥವೆಲ್ಲ ಮಾಡಲಿ ಅಂತ ನಾನು ಹಾರೈಸ್ತಿದ್ದೆ.
ವಿಶೇಷ ಸುದ್ದಿ, ನಮ್ಗೆ ಈ ಬೆಳೀತಿರೋ ಜನಸಂಖ್ಯೆ ಏನಿದೆ ಇವು ಎಲ್ಲದಕ್ಕೂ ನಾವು ಆಹಾರ ಆ, ತಯಾರಿಕೆ ಏನಿದೆ ಅದು ತುಂಬಾ ಕಷ್ಟ ಆಗೋದ್ರಿಂದ ನಾವು ಈ ಒಂದು ಕೃಷಿ ಶಕ್ತಿ ಮತ್ತು ಆರೋಗ್ಯಕ್ಕಾಗಿ ಕೀ- ಕೀಟಗಳ ತಿನಿಸುಗಳು ಅಂತ ಒಂದು ಹೊಸ ನ್ಯೂ ಫ್ಯೂಚರ್ ಟ್ರೆಂಡ್ ನಾವು ನಡೆಸ್ತಾ ಇದ್ವಿ. ಈಗ ನನ್ನ ಕೈಯಲ್ಲಿ ಏನು ತೋರಿಸಿದೀನಲ್ಲ, ಇದನ್ನ ಕಪ್ಪು ಸೈನಿಕ ಹುಳ ಅಂತ ಕರೀತಾರೆ. ಈ ಹುಳ ನಾವು ಮನೆಯಲ್ಲಿ ಏನು ಕಿಚನ್ ವೇಸ್ಟ್ ಆಗಿರ್ಬೋದು, ತರಕಾರಿ ವೇಸ್ಟ್ ಆಗಿರ್ಬೋದು, ಹಣ್ಣಿನ ವೇಸ್ಟ್ ಆಗಿರ್ಬೋದು, ನಾವು ಆಚೆ ಬಿಸಾಕಿ ಅದಕ್ಕೆ ಮತ್ತೆ ಹುಳ ಬಿದ್ದು ಎಲ್ಲ ತುಂಬಾ ಅದು ಹಾರ್ಮ್ಫುಲ್ ಆಗಿ ಕಾರಣ ಆಗುತ್ತೆ. ಬಟ್ ಈ ಹುಳ ಏನ್ ಮಾಡುತ್ತೆ, ಅದನ್ನೆಲ್ಲ ವೇಸ್ಟ್ ನ ಡಿಕಂಪೋಸ್ ಮಾಡಿ ಗೊಬ್ಬರದಾಗಿ ಕನ್ವರ್ಟ್ ಮಾಡುತ್ತೆ. ಇದು ಎರೆಹುಳ ಗೊಬ್ಬರಕ್ಕಿಂತ ತುಂಬಾ ಪೌಷ್ಟಿಕಾಂಶ ಹೊಂದಿರುತ್ತೆ. ಆ, ಮತ್ತೆ ಇದು ಗೊಬ್ಬರಕ್ಕಷ್ಟೇ ಅಲ್ದಿರ ಈ ಲಾರ್ವಾ ಏನ್ ಕಾಣಿಸ್ತಿದೆ ಇದು, ಇದನ್ನ ಕೋಳಿ ಫಾರ್ಮ್ ಅಲ್ಲಿ ಆ, ಕೋಳಿಗೆ ಒಳ್ಳೆ ಪೌಷ್ಟಿಕಾಂಶ ಕೊಡ್ಬೋದು, ಮತ್ತೆ ಮೀನುಗಾರಿಕೆ ನಡೆಸೋರ್ಗೆ ಮೀನಿಗೆ ಆಹಾರವಾಗಿ ಕೊಡ್ಬೋದು. ಇವೆಲ್ಲ ಇದರಿಂದ ಉಪಯೋಗ. ಇದನ್ನೆಲ್ಲ ನಾವು ರೈತರಿಗೆ ತೋರಿಸ್ಕೊಡ್ತಿದೀವಿ. ಆ, ಜಿಲ್ಲೆಯ ಎಲ್ಲಾ ಕಡೆಯಿಂದನೂ ರೈತರು ಇಲ್ಲಿಗೆ ಆಗಮಿಸಿದ್ದಾರೆ. ಈ ಕೀಟ ವಿಸ್ಮಯ ಮತ್ತು ಆ, ಬೇರೆ ಬೇರೆ ಹುಳನ ನೋಡಿ ತುಂಬಾ ಅಚ್ಚರಿಗೊಳ್ತಿದ್ದಾರೆ. ಅವರ ದಿನನಿತ್ಯದಲ್ಲಿ ನೋಡೋದಕ್ಕಿಂತ ಎಲ್ಲಾ ಹುಳ ಇಲ್ಲಿ ತುಂಬಾ ಇದೆ. ಅಂಡ್ ಯಾವ್ಯಾವ ಕೀಟ ಒಳ್ಳೆ ಮಿತ್ರ ಕೀಟ ಯಾವ್ದಿದೆ, ಒಳ್ಳೆ ಶತ್ರು ಕೀಟ ಯಾವ್ಯಾವ್ದಿದೆ, ಆ ಕೀಟ ಹೆಂಗೆ ನಿವಾರಿಸಬೇಕು ಅನ್ನೋದನ್ನ ಎಲ್ಲಾ ಮಾಹಿತಿಯನ್ನ ಅವರು ಖುದ್ದಾಗಿ ಕೇಳಿ ಪ್ರತಿಯೊಂದನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ತಿಳ್ಕೊಂತಿದ್ದಾರೆ.
ಇವತ್ತು ಕೃಷಿ ಮೇಳಕ್ಕೆ ಜಿಲ್ಲೆಯ ರೈತರ ಸ್ಪಂದನೆ ಉತ್ತಮವಾಗಿತ್ತು. ಆದರೆ ಇನ್ನೂ ಹೆಚ್ಚಿನದಾಗಿ ರೈತರು ಆಗಮಿಸಬೇಕಾಯಿತು. ನಮ್ಮ ತಾಲೂಕಿಂದಾಗಿ ಹೆಚ್ಚಿನ ರೈತರು ಆಗಮಿಸಬೇಕಾಯ್ತು. ಆದರೂ ನಿರೀಕ್ಷೆ ಇಷ್ಟೊತ್ತು ರೈತರು ಅಲ್ಲಿ ಆಗಮಿಸಿರಲಿಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ರೈತರು ಬಂದರೆ, ಆಮೇಲೆ ರೈತರಿಗೆ ಉತ್ತಮವಾದಂಥ ಮಾಹಿತಿ ಕೊಟ್ಟರೆ ಅದು ತುಂಬಾ ರೈತರಿಗೆ ಉಪಯೋಗ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.